ಶ್ರೀ ಅಂಜನಾದೇವಿಯೇ ನಮಃ. ಕುಂಭರಾಶಿ ಜೂನ್ ತಿಂಗಳ ಭವಿಷ್ಯ 2025 ಬರೆದಿಟ್ಟುಕೊಳ್ಳಿ, ಇವೆಲ್ಲ ನಡೆಯುತ್ತೆ, 100% ನಡೆದೇ ನಡೆಯುತ್ತೆ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ. ಈ ತಿಂಗಳಿನಲ್ಲಿ ವಿಶೇಷವಾಗಿ ವಿಷ್ಣುವಿನ ಆರಾಧನೆಯನ್ನು ಮಾಡಿ ಅಥವಾ ಪಾಂಡುರಂಗನನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ವಿಷ್ಣು ಎಂದು ಕಮೆಂಟ್ ಮಾಡಿ ಅಥವಾ ಪಾಂಡುರಂಗ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತೆ ಈ ತಿಂಗಳಿನಲ್ಲಿ. ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ವಿಶೇಷವಾಗಿ ಹೇಳೋದಾದರೆ ಗುಪ್ತಶತ್ರು ಹಾಗೂ ಶಾಶ್ವತವಾದಂತಹ ಶತ್ರುಗಳು ಆವಾಗವಾಗ ಕಾಡ್ತಾ ಇರ್ತಾರೆ. ಅವ್ರ ಬಗ್ಗೆನೇ ಭಾಳಷ್ಟು ಯೋಚನೆಯನ್ನು ಮಾಡ್ತಾ ಇರ್ತೀರಾ ಮತ್ತು ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ವಿಶ್ರಾಂತಿ ಇಲ್ಲದೆ ಕೆಲಸವನ್ನು ಮಾಡ್ತಾನೆ ಇರ್ತೀರಾ, ಮಾಡ್ತಾನೆ ಇರ್ತೀರಾ, ಮಾಡ್ತಾನೆ ಇರ್ತೀರಾ ಮತ್ತು ಕೆಲಸದಲ್ಲಿ ಬಹಳಷ್ಟು ಸಹನೆಯಿಂದ ಇರುತ್ತೀರಾ ಮತ್ತು ಬಹಳಷ್ಟು ತಾಳ್ಮೆಯಿಂದ ಕೆಲಸವನ್ನು ಮಾಡ್ತೀರಾ. ಮತ್ತು ಓದುವುದು ಅಂದರೆ ಬಹಳಷ್ಟು ಇಷ್ಟ ನಿಮಗೆ. ಒಂದು ಒಳ್ಳೆ ಸಿನಿಮಾ ನೋಡೋದು ಅಂದರೆ ಬಹಳಷ್ಟು ಇಷ್ಟ. ಅದರ ಮೇಲೆ ಬಹಳಷ್ಟು ನಿಮ್ಮ ಮನಸ್ಸು, ನಿಮ್ಮ ಒಲವು ಬಹಳಷ್ಟು ಕೂಡಿಕೊಂಡು ಇರ್ತಕ್ಕಂಥದ್ದು. ಮತ್ತು ಏನೇ ಬಂದರೂ ಕೂಡ ನೀವು ಎದುರಿಸುವಂಥ ವ್ಯಕ್ತಿತ್ವ ನಿಮ್ಮದಾಗಿರ್ತಕ್ಕಂಥದ್ದು ಮತ್ತು ನೀವು ಮಾಡುವಂತಹ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂಥ ಯಶಸ್ಸನ್ನು ಪಡೆಯುವಂಥದ್ದು. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಹಳಷ್ಟು ಬಲವಾಗಿರ್ತೀರ ಈ ತಿಂಗಳಿನಲ್ಲಿ. ನಿಮ್ಮ ಮನಸ್ಸಿನಲ್ಲೂ ಕೂಡ ಬಹಳಷ್ಟು ಬಲವಾಗಿರ್ತೀರಾ. ಮತ್ತು ವಿಶೇಷವಾಗಿ ಹೇಳೋದಂದರೆ ಎಲ್ಲೇ ಹೋದರೂ ಕೂಡ ನಿಮಗೆ ಗೌರವವನ್ನು ಕೊಡ್ತಾರೆ. ನೀವು ಗೌರವ ಕೊಡ್ತಾರಾ ಇಲ್ವಾ ಅಂತ ನೀವು ಆಲೋಚನೆ ಮಾಡ್ತಾ ಇರ್ತೀರಾ, ಆದರೆ ನಿಮಗೆ ಗೌರವ ಇಂಡೈರೆಕ್ಟಾಗಿ ಅಥವಾ ಡೈರೆಕ್ಟಾಗಿ ನಿಮಗೆ ಸಿಗ್ತಾ ಇರುತ್ತೆ. ಇದರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭಕರವಿದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ನೋಡಿ, ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಮಾಡುವಂತಹ ಕಾಯಕದಲ್ಲಿ ಏಳಿಗೆ ಇದೆ. ಓಕೆನಾ? ಚಿಂತೆ ಬೇಡ, ಓಕೆನಾ? ಮತ್ತು ವೃತ್ತಿಯಲ್ಲಿ ಬಹಳಷ್ಟು ಸರಳವಾಗಿ ಎಲ್ಲ ಕೆಲಸವೂ ಕೂಡ ನಡೆಯುತ್ತೆ. ನೀವೇನಾದರೂ ಒಂದು ಸರ್ಕಾರಿ ಹುದ್ದೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಾಗಿದ್ದರೆ ಸಾಕಷ್ಟು ರೀತಿಯಾದಂಥ ಲಾಭ, ಒಂದು ಸೈನ್ ಆಗಿರ್ಬೋದು, ಒಂದು ಏನೇ ಒಂದು ಡಾಕ್ಯುಮೆಂಟೇಷನ್ ಆಗಿರ್ಬೋದು, ಅದೆಲ್ಲವೂ ಕೂಡ ಸರಳವಾಗಿ ಮುಂದುವರಿತಾ ನಿಮ್ಮ ಕೆಲಸ ಕಾರ್ಯವೂ ಕೂಡ ಯಾವುದೇ ಅಡೆತಡೆಗಳಿಲ್ಲದೆ ನಡೀತಾ ಹೋಗುತ್ತೆ. ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಹಿರಿಯ ಅಧಿಕಾರಿಗಳು ಕೂಡ ನಿಮ್ಮ ಮೇಲೆ ಬಹಳಷ್ಟು ಮೆಚ್ಚುಗೆಯ ವ್ಯಕ್ತವನ್ನು ಪಡಿಸುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಿರಿಯ ಅಧಿಕಾರಿಗಳಿಂದ ನಿಮ್ಮ ಕೆಲಸಕ್ಕೆ ಯಾವುದೇ ತಡೆ ಬರೋದಿಲ್ಲ. ಹಿರಿಯ ಅಧಿಕಾರಿಗಳು ನಿಮ್ಮ ಹಿಂದೆ ಇದ್ದೇ ಇರ್ತಾರೆ. ಇದು ನಿಮ್ಮ ಕೆಲಸ ಕ್ಷೇತ್ರದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಹಣಕಾಸಿನ ವಿಷಯದಲ್ಲಿ ನೋಡಿ, ನಿಮ್ಮ ಹಣಕಾಸಿನ ವಿಷಯದಲ್ಲಿ ಸಾಕಷ್ಟು ರೀತಿಯಾದಂಥ ಆರ್ಥಿಕವಾದಂಥ ಬಲ ಇರುತ್ತೆ. ಯಾವ ರೀತಿಯಲ್ಲಿ ಬಲ ಇದೆ ಅಂತ ಹೇಳಿದ್ರೆ ಕುಬೇರನಷ್ಟು ಹೇಗೆ ಬಲ ಇದೆಯೋ ಆ ರೀತಿಯಲ್ಲಿ ಆರ್ಥಿಕವಾಗಿ ಬಲ ಇರುತ್ತೆ. ಇನ್ನೊಬ್ಬರಿಗೆ ಸಾಲ ಕೊಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ಸಾಲ ಏನಾದರೂ ಇದ್ದರೂ ಕೂಡ ಸಾಲದ ಸುಳಿವಿನಲ್ಲಿ ಸಿಕ್ಕಾಕೊಂಡಿದ್ರೆ ಸಾಲದಿಂದ ಆದಷ್ಟು ಹೊರಗಡೆ ಬರಲಿಕ್ಕೆ ಒಂದು ಹೊಸ ದಾರಿಯು ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಇದರಿಂದ ಒಂದು ಹೊಸ ಪ್ರಸಂಗವೂ ಕೂಡ ನಡೆಯುವಂತಹ ಸಾಧ್ಯತೆ ಇದೆ.
ಮತ್ತು ಬಹಳಷ್ಟು ರೀತಿಯಾದಂಥ ಏಳಿಗೆ ಕೂಡ ಆಗುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲ್ ಸ್ಟೇಟಸ್ನಲ್ಲಿ ಬಹಳಷ್ಟು ವರ್ಷಗಳಿಂದ EMIಗಳನ್ನ ಕಟ್ಕೊಂಡು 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 ಬಂದಿರ್ತೀರ. ಆದರೆ ಒಂದೇ ಸಮಕ್ಕೆ ಎಲ್ಲ ಒಂದು ಫುಲ್ ಸ್ಟಾಪ್ ಕೊಟ್ಬಿಡಬೇಕು ಅನ್ನುವಂಥ ಆಲೋಚನೆ ನಿಮ್ಮ ಮನಸ್ಸಿನಲ್ಲಿ ಹುಟ್ಟಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ರೀತಿಯಾದಂಥ ಓದುವಂಥ ಹವ್ಯಾಸ ಹೆಚ್ಚಾಗಿ ಮಾಡಿಕೊಳ್ಳುವಂಥ ಸಾಧ್ಯತೆ ಇದೆ. ಕತೆ ಕಾದಂಬರಿಯ ಮೇಲೆ ಬಹಳಷ್ಟು ವ್ಯಾಮೋಹಕ್ಕೆ ಒಳಗಾಗುವಂಥ ಸಾಧ್ಯತೆ ಇದೆ ವಿದ್ಯಾರ್ಥಿಗಳಿಗೆ. ನೀವು ಬರೆಯುವಂಥ ಒಂದು ಲೇಖನ ಬಹಳಷ್ಟು ಪ್ರಭಾವಶಾಲಿಯಾಗಿರ್ತದೆ. ಓಕೆನಾ? ನೀವೇನಾದರೂ ಒಂದು ಈ ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟವರಾಗಿರ್ಬೋದು ಅಥವಾ ಒಂದು ವಕಾಲ ವೃತ್ತಿಯನ್ನು ಮಾಡ್ತಾ ಇರ್ತಕ್ಕಂಥವ್ರಾಗಿರ್ಬೋದು, ಅಂಥವರು ಅಧ್ಯಯನದಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚು ಅಧ್ಯಯನವನ್ನು ಮಾಡಿ ಒಂದು ಒಳ್ಳೆಯ ಯಶಸ್ಸನ್ನು ಪಡಿಬೇಕು ಅನ್ನುವಂಥ ಆಲೋಚನೆ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮಿಗಳಿಗೆ ನೋಡಿ, ಉದ್ಯಮಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭದಾಯಕವಾಗಿದೆ. ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಬಟ್ ಉದ್ಯಮ ಕ್ಷೇತ್ರದಲ್ಲಿ ಗುಪ್ತ ಶತ್ರುಗಳು ಮತ್ತು ಲಾಂಗ್ ಟರ್ಮ್ ಶತ್ರುಗಳು ಸ್ವಲ್ಪ ಜಾಸ್ತಿ ಇರ್ತಾರೆ. ಶಾಶ್ವತ ಶತ್ರುಗಳಂತ ನಾವು ಹೇಳ್ತೀವಿ. ಮತ್ತು ನಿಮ್ಮ ಮನಸ್ಸಿನಲ್ಲೇ ಅವ್ರು ನಿಮಗೆ ಒಳ್ಳೇದು ಮಾಡ್ತಾ ಇದ್ರು ಅಂಥ ಗುಪ್ತ ಶತ್ರುಗಳ ಮೇಲೆ ಬಹಳಷ್ಟು ಕಣ್ಣನ್ನು ಇಟ್ಟಿರ್ತೀರ. ಅಂಥವರಿಂದ ಆದಷ್ಟು ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದರು. ಎಲ್ಲೂ ಕೂಡ ನೀವು ಹೇಳ್ಕೊಂಡಿರೋದಿಲ್ಲ ಇವನೇ ನನ್ನ ಶತ್ರು ಅಂತ. ಆದರೆ ನಿಮ್ಮ ಜೊತೆಲೇ ಕೆಲಸ ಮಾಡ್ತಾರೆ, ನಿಮ್ಮ ಜೊತೆಲೇ ವ್ಯಾಪಾರ ವ್ಯವಹಾರ ಮಾಡ್ತಾರೆ. ಅಂಥವ್ರ ಜೊತೆ ಸ್ವಲ್ಪ ವ್ಯಾವಹಾರಿಕವಾಗಿ ಹಣಕಾಸಿನ ವಿಷಯ ಮಾಡಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ವ್ಯಾಪಾರದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭ. ಕೃಷಿ ಮಿತ್ರರಿಗೆ ಸಾಕಷ್ಟು ಏಳಿಗೆ ಇದೆ. ಮಂಡಿ ವ್ಯಾಪಾರಸ್ಥರಿಗಾಗಿರ್ಬೋದು, ದಿನಸಿ ವ್ಯಾಪಾರಸ್ಥರಿಗಾಗಿರ್ಬೋದು, ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಆದರೆ ಸಿಟ್ಟು ಬಿಟ್ಟು ಬಿಡಿ. ಯಾರ ಮೇಲೂ ಕೂಡ ಸಿಟ್ಟು ತೋರೋದ್ರಿಂದ ನಿಮ್ಮ ಕೆಲಸ ಆಗೋದಿಲ್ಲ. ಪ್ರೀತಿ ವಿಶ್ವಾಸದಿಂದ ಗಳಿಸಿ ನಿಮ್ಮ ಗ್ರಾಹಕರು ನಿಮಗೆ ಆಕರ್ಷಿತರಾಗುತ್ತಾರೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಕೌಟುಂಬಿಕ ಜೀವನದಲ್ಲಿ ನೆಮ್ಮದಿದಾಯಕವಾಗಿದೆ. ಕೌಟುಂಬಿಕ ಜೀವನದಲ್ಲಿ ಯಾವುದೇ ತೊಂದರೆ ಇಲ್ಲ. ಬಹಳಷ್ಟು ಸುಖ ಶಾಂತಿ ನೆಮ್ಮದಿ ಇರ್ತೀರಾ. ಇನ್ನು ನಿಮ್ಮ ಮಕ್ಕಳು ಕೂಡ ನಿಮ್ಮ ಜೊತೆಗೆ ಬಹಳಷ್ಟು ಚೆನ್ನಾಗಿ ಹೊಂದಿಕೊಳ್ತೀರಾ. ಒಂದು ಒಳ್ಳೆ ಸಂತೋಷಕ್ಕಾಗಿ ಸ್ವಲ್ಪ ದೂರ ಪ್ರಯಾಣವನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಆರೋಗ್ಯದ ವಿಷಯದ ಬಗ್ಗೆ ನೋಡೋದಾದರೆ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಸ್ವಲ್ಪ ಮಂಡಿ ನೋವು ಅಥವಾ ಇದ್ದವರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಅದು ಬಿಟ್ಟರೆ ಇನ್ನು ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಇನ್ನು ಮುಂದಿನ ವಿಚಾರದಲ್ಲಿ ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವರಿಗೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು, ನಿಮಗೆ ಶುಭವಾಗುತ್ತೆ. ಓಕೆನಾ? ಆದಷ್ಟು ನೀವು ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜಾಗ್ರತೆಯಿಂದ ಇದ್ದರೆ ಒಳ್ಳೆಯದು. ಓಕೆನಾ? ನಿಮ್ಮ ಒಂದು ಬಾಂಧವ್ಯಕ್ಕೆ ಮೂರನೇ ವ್ಯಕ್ತಿಗಳು ಸ್ವಲ್ಪ ಹುಳಿ ಹಿಂಡವರು ಬರುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಇಷ್ಟು ಈ ತಿಂಗಳ ಜೂನ್ ತಿಂಗಳ ಒಂದು ಫಲಾನುಫಲಗಳು ಆಗಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ನಡೆದೇ ನಡೆಯುತ್ತೆ. ಇನ್ನು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ತಿಂಗಳಿನಲ್ಲಿ ನೀವು ವಿಷ್ಣುವಿನ ಆರಾಧನೆಯನ್ನು ಮಾಡಿ ಅಥವಾ ವಿಷ್ಣು ಸ್ತೋತ್ರ ಪಾರಾಯಣ ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ವಿಷ್ಣು ಎಂದು ಕಮೆಂಟ್ ಮಾಡಿ, ಈ ತಿಂಗಳು ಪೂರ್ತಿ ಅದೃಷ್ಟ ಬರುತ್ತೆ. ಅಥವಾ ಪಾಂಡುರಂಗ ಎಂದು ಕಮೆಂಟ್ ಮಾಡಿ, ನಿಮಗೆ ಈ ತಿಂಗಳು ಪೂರ್ತಿ ಅದೃಷ್ಟ ಬರುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.